ಮಾಡಿ ನಾವು ಈ ಥರ ರಿಲೀಸ್ ಮಾಡಬೇಕು, ನಿಮ್ದೇನು ಯೋಚನೆ ಇದೆ ಅಂತ ಕೇಳಿದ್ರು. ನಾವು ಮಾಡಬೇಕು ಅಂತಿದ್ದೀವಿ ಅಂತ ಹೇಳಿದೆ. ಆಮೇಲೆ ಅವರು ಒಟ್ಟಿಗೆ ಮಾಡೋಣ ಅಂತಂದರು. ನನಗೆ ಆ್ಯಕ್ಚುಲಿ ಇಮಿಡಿಯೇಟ್ಲಿ ಅದು ಒಳ್ಳೆ ಐಡಿಯಾ ಅಂತ ಅನ್ನಿಸ್ತು. ನಾನು ಇಮಿಡಿಯೇಟ್ಲಿ ಮಾಡೋಣ ಅಂತಂದೆ. ಇನ್ಫ್ಯಾಕ್ಟ್ ನನ್ನ ಇಂಟೆನ್ಷನ್ ಇದ್ದಿದ್ದು ಸಾಧ್ಯ ಆದರೆ ಇದ್ರ ಜೊತೆ ಇನ್ನೂ ಒಂದೆರಡು ಸಿನಿಮಾಗಳನ್ನ ಸೇರಿಸ್ಕೊಳ್ಳೋಣ ಅಂತ. ಇನ್ಫ್ಯಾಕ್ಟ್ ಒಂದು ಸಿನಿಮಾ ನಾವು ಕೇಳಿದ್ವಿ ಕೂಡ, ಬಟ್ ಅವರ ಯೋಚನೆಗಳು ಬೇರೆ ಇತ್ತು, ಹಾಗಾಗಿ ಅದು ಆಗಲಿಲ್ಲ. ಓಕೆ, ಒಂದು ಫಿಲ್ಮ್ನ ಒಟ್ಟಿಗೆ ರಿಲೀಸ್ ಮಾಡ್ತೀವಿ ನಾವೇನೋ, ನಮ್ಮ ಏನು ಮಾರ್ಕೆಟಿಂಗ್ ಬರ್ಡನ್ ಅಂತ ಏನಿರುತ್ತಲ್ಲ ಅದು ನಾವಿಬ್ರು ಹಂಚ್ಕೋತೀವಿ, ಈ ರೀತಿ ಒಂದೇ ವೇದಿಕೆ ಹಂಚ್ಕೋತೀವಿ, ಅದೆಲ್ಲ ಸರಿ. ಆದರೆ ಜನಗಳನ್ನ ಹೇಗೆ ಕರ್ಕೊಂಡ್ಬರೋದು? ಯಾಕಂದ್ರೆ ನನ್ನ ಹಳೆ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ನೋಡಿರೋ ಹಾಗೆ ಒಂದ್ಸರಿ ಸಿನಿಮಾನ ನೀವು ರಿಲೀಸ್ ಮಾಡಿದ್ಮೇಲೆ ಜನಗಳನ್ನ ಮೊಬಿಲೈಸ್ ಮಾಡೋಕ್ಕಾಗಲ್ಲ. ಓಕೆ, ನಿಮ್ಮಲ್ಲಿ ಯಾರೋ ದೊಡ್ಡ ಸ್ಟಾರ್ ಇದ್ದಾರೆ ಅಂದ್ರೆ ಅದ್ರ ಕತೆ ಬೇರೆ, ಇಲ್ಲ ಅಂತಂದ್ರೆ ಆಗೋದೇ ಇಲ್ಲ. ಸೊ ಅವಾಗ ನನಗೆ ಯೋಚನೆ ಬಂದಿದ್ದು ಈ ತರ ಒಂದು ಕ್ರೌಡ್ ಫಂಡಿಂಗ್ ಶುರು ಮಾಡೋಣ ಅಂತ. ಈ ಕ್ರೌಡ್ ಫಂಡಿಂಗ್ ನಲ್ಲಿ ಬೈ the way ಅದು ವೆಬ್ಸೈಟ್ ನಾನು ನಿಮ್ಗೆ ಹೇಳ್ತೀನಿ, ಇದು ಪರಸ್ಪರ.live ಅಂತ ಹೇಳಿ. ನಾವಿಲ್ಲಿ ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ಈ ಒಂದು ತಿಂಗಳು ಆಕ್ಚುಲಿ ನಾವು ಶುರು ಮಾಡಿ 15 ದಿನ ಆಗಿದೆ. ಇನ್ನೂ ನಮ್ಮ ಹತ್ರ ಏನು ಒಂದು 25 ದಿನ ಇದೆಯಲ್ಲ, ಅದರಲ್ಲಿ ನಾವು ಇನ್ನೂ ಹೆಚ್ಚು ಜನಗಳನ್ನ ಮೊಬಿಲೈಸ್ ಮಾಡಿ ಅವ್ರು ಆಲ್ರೆಡಿ ಟಿಕೆಟ್ಗಳನ್ನ ತಗೊಳ್ಳೋ ಹಾಗೆ ನಾವು ಈ ಪರಸ್ಪರ ಮೂಲಕ ಮಾಡ್ತಾ ಇದೀವಿ. ಇನ್ಫ್ಯಾಕ್ಟ್ ಇದೊಂದು ಸಕ್ಸಸ್ ಆದ್ರೆ ಮುಂದೆ ಇದೇ ಒಂದು ವೇದಿಕೆಯನ್ನು ಬಳಸ್ಕೊಂಡು, ಪರಸ್ಪರನೇ ಬಳಸ್ಕೊಂಡು ಬೇರೆ ಸಿನಿಮಾಗಳನ್ನು ಕೂಡ ಪ್ರತಿ ವರ್ಷ ಒಂದು ಫೆಸ್ಟಿವಲ್ ತರ ರಿಲೀಸ್ ಮಾಡ್ಬೋದು. ಅದು ಒಂದು ನಾರ್ಮಲ್ ರೆಗ್ಯುಲರ್ ರಿಲೀಸೇ ಇರುತ್ತೆ, ಆದ್ರೆ ಅದೊಂದು ಫೆಸ್ಟಿವಲ್ ರೂಪ ಕೊಡ್ಬೋದು ಅದಕ್ಕೆ. ಸೊ ಈ ಒಂದು ಯೋಚನೆ ಇದೆ, ಬಟ್ ಅದಕ್ಕೆ ಮೊದಲನೇದಾಗಿ ಈ ಪ್ರಯತ್ನ ಸಕ್ಸಸ್ ಆಗಬೇಕು. ಅಕ್ಷತಾ ಹೇಳ್ದಾಗೆ ಇವತ್ತು ನಮ್ಮ ಪ್ರೆಸ್ನಿಂದ ಬಂದಿರೋ ಸ್ನೇಹಿತರಿಗೆ ನಾವು ಕೇಳ್ಕೊಳ್ಳೋದು ಅದನ್ನೇ, ಈ ವಿಷಯ ಜನಗಳಿಗೆ ತಲುಪೋ ಹಾಗೆ ಮಾಡಿ ಅಷ್ಟೇ. ಅಷ್ಟಾದ್ರೆ ಅರ್ಧ ಕೆಲಸ ಆದ ಹಾಗೆ, ಇನ್ನು ಜನಗಳು ಮುಂದೆ ಬರ್ತಾರೆ ಅಂತ ಅನ್ನೋ ನಂಬಿಕೆ ನನಗಿದೆ. So thank you so much.
ಯಾವಾಗಲೂ ಈ ವೇದಿಕೆಯಲ್ಲಿ ಮಾತಾಡಬೇಕು ಅಂದ್ರೆ ಒಂಥರ ವಂದನಾರ್ಪಣೆ ತರಾನೇ ಆಗ್ಬಿಡುತ್ತೋ ಏನೋ ಅನ್ಸುತ್ತೆ ನನಗೆ. ಕೂತ್ಕೊಂಡ್ರೆ ಎಲ್ರಿಗೂ thanks ಹೇಳ್ತಿರ್ಬೇಕು ಅಂತ ಅನಿಸ್ತಾ ಇರುತ್ತೆ. ಯಾಕೆಂದ್ರೆ ಈ ಥರ ಸಿನಿಮಾ ಸರ್ ಹೇಳ್ದಂಗೆ ಡೈರೆಕ್ಟ್ ಮಾಡ್ಬಿಡೋದು ಸುಲಭ, ಆದ್ರೆ ಅದನ್ನ ಜನಕ್ಕೆ ತಲುಪಿಸೋದಿದೆಯಲ್ಲ ತುಂಬಾ ದೊಡ್ಡ ಚಾಲೆಂಜು. ಆಮೇಲೆ ಇಂಥ ಸಿನಿಮಾ ಮಾಡೋದಕ್ಕೂ ಕೂಡ ಕಷ್ಟ. ಯಾಕೆಂದ್ರೆ ಪ್ರೊಡ್ಯೂಸರ್ಸ್ ಅಷ್ಟು ಈಸಿಯಾಗಿ ಬರೋದಿಲ್ಲ. ಪ್ರೊಡ್ಯೂಸರ್ಸ್ ಬರ್ತಾರೆ, ಸಿನಿಮಾ ಮಾಡ್ಕೊಡಿ ಮೇಡಮ್ ಅಂತ ಕೇಳ್ತಾರೆ, ಆದ್ರೆ ವಾಪಸ್ಸು ಹಾಕಿದಷ್ಟಾದ್ರೂ ಹೊರಗೆ ತೆಕ್ಕೊಡ್ಬೇಕು ನೀವು ಅಂತಾರೆ. ನಾವು ಹೇಗೆ ಪ್ರಾಮಿಸ್ ಮಾಡೋದು? ಹಾಗಾಗಿ ಇಂಥ ಕಷ್ಟದ ಸಮಯದಲ್ಲಿ ಮೊದಲನೇದಾಗಿ ನಮ್ಮ ಎರಡೂ ಸಿನಿಮಾಗಳ ಒಟ್ಟಿಗೆ ಪ್ರೊಡ್ಯೂಸರ್ಸ್ thanks ಹೇಳ್ತೀನಿ. ಇಲ್ಲೆಲ್ಲರೂ ನೋಡಿ, ನೀವು ಗಮನಿಸ್ಬೋದು, ಯಾರೊಬ್ರು ಇಲ್ಲಿ ವೇದಿಕೆಯಲ್ಲಿ ಇಲ್ಲ, ಎಲ್ಲ ಇಲ್ಲೇ ಇದ್ದಾರೆ. ಯಾರು ಮುಖ ತೋರ್ಸಕ್ಕೂ ಇಷ್ಟಪಡಲ್ಲ, ಎಲ್ಲ ಇದ್ದಾರೆ, ಸುಮಾರು 12 ಜನ. ಅವ್ರಿಗೆ thanks. ಹಾಗೆ ಟೆಕ್ನಿಷಿಯನ್ಸು ಹಗಲು ರಾತ್ರಿ ಕೆಲಸ ಮಾಡ್ತಿದ್ದಾರೆ. ಅಲ್ಲಿ ಜೀವನ್ ಇದ್ದಾರೆ. ಏನಕ್ಕೆ ನಾ ಈ ಮಾತು ಹೇಳ್ತಿದ್ದೀನಿ ಅಂದ್ರೆ, ಇಂಥ ಸಿನಿಮಾಗಳಲ್ಲಿ ಹೆಸರು ದುಡ್ಡು ಯಾವುದು ಮುಖ್ಯ ಅಲ್ಲ, ಒಂದು ಒಳ್ಳೆ ಕೆಲಸ, ಒಂದೇ ಕೃತಿನ ಜನಕ್ಕೆ ತಲುಪಿಸ್ಬೇಕು ಅನ್ನೋದಷ್ಟೇ ಮುಖ್ಯ. ಆ ಥರ ಎರಡೂ ತಂಡ ನಾವು ಕೆಲಸ ಮಾಡ್ತಾ ಇದ್ದೀವಿ. ಆಗ್ಲೇ ಪೃಥ್ವಿ ಸರ್ ಹೇಳ್ದಂಗೆ ನಮ್ಮ ಎರಡೂ ಸಿನಿಮಾ ಜಗತ್ತಿನಾದ್ಯಂತ ಆಲ್ಮೋಸ್ಟ್ 17ರಿಂದ 18ಕ್ಕೂ ಹೆಚ್ಚು ದೊಡ್ಡ ದೊಡ್ಡ ಪ್ರತಿಷ್ಠಿತ ಫಿಲಂ ಫೆಸ್ಟಿವಲ್ಗಳಲ್ಲಿ ಭಾಗವಹಿಸ್ತು. ತಮಾಷೆ ಅಂದ್ರೆ ಯಾವ ಫೆಸ್ಟಿವಲ್ ನೋಡಿ ಲೈನ್ ಅಪ್ ನಲ್ಲಿ ಕನ್ನಡದ 17 ಕೋಳಿ ಹೆಸರು, ಕೋಳಿ ಹೆಸರು 17 ಹೀಗಿರ್ತಾ ಬರ್ತಿತ್ತು. ಮತ್ತೆ ಪ್ರಶಸ್ತಿ ಕೂಡ ಅಷ್ಟೇ, ಆಗ್ಲೇ ಪ್ರಿಯಾ ಹೇಳಿದ್ರು, ಯಾವ್ದೋ ಒಂದ್ರಲ್ಲಿ ಅವರಿಗೆ ಬೆಸ್ಟ್ ಡೈರೆಕ್ಟರ್ ಬಂದ್ರೆ ನಮ್ ಬೆಸ್ಟ್ ಫಿಲಮು, ಅಥವಾ ನಮಗ್ ಬೆಸ್ಟ್ ಫಿಲಮ್ ಬಂದಾಗ ಅವ್ರಿಗೆ ಬೆಸ್ಟ್ ಡೈರೆಕ್ಟ್ರು, ಬೆಸ್ಟ್ ಆಕ್ಟ್ರೆಸ್, ಹೀಗೆ ಹಂಚ್ಕೊಳ್ತಾ ಹೋದ್ವಿ. ಇದೆಲ್ಲ ಮುಗೀತು, ಇನ್ನೇನ್ ಫೆಸ್ಟಿವಲ್ ಮುಗೀತು ಅನ್ನೋ ಹೊತ್ತಿಗೆ ಏನ್ ಮಾಡ್ಬೇಕು, ಇದನ್ನ ಜನಕ್ಕೆ ಹೇಗ್ ತಲುಪಿಸ್ಬೇಕು ಅಂತ ಯೋಚನೆ ಮಾಡ್ತಾ ಕೂತಿದ್ದಾಗ ಬೇರೆ ಏನಕ್ಕೋ ಪೃಥ್ವಿ ಸರ್ ಕಾಲ್ ಮಾಡಿದಾಗ ನಾನ್ ಕೇಳಿದ್ ಹೌದು, ಈಗ ಒಟ್ಟಿಗೆ ರಿಲೀಸ್ ಮಾಡೋಣ ಸರ್ ಅಂತ. ಅವಾಗ ಬಟ್ ನನಗೇನು ಕಲ್ಪನೆ ಇರ್ಲಿಲ್ಲ. ಆದ್ರೆ ಆ ಆಶಯನ ಪಟ್ಟಂತ ಪೃಥ್ವಿ ಸರ್ ಹಿಡ್ಕೊಂಡು ಬಹಳ ದೊಡ್ಡದಾಗಿ ಯೋಚನೆ ಮಾಡ್ಬಿಟ್ರು. ಹೀಗೆ ಪರಸ್ಪರ ಅಂತ ಒಂದು ಯೋಜನೆ ಮಾಡ್ಕೊಂಡು paraspara.live ಅನ್ನೋ ವೆಬ್ಸೈಟ್ ಮುಖಾಂತರ ಈಗಲೇ ಟಿಕೆಟ್ ಅನ್ನ ಸೇಲ್ ಮಾಡೋದು. ಆದ್ರೆ ತುಂಬಾ ಜನ ಕನ್ಫ್ಯೂಸ್ ಆಗುತ್ತೆ, ಇದೇನ್ ಪ್ರೈವೇಟ್ ಶೋಸಾ ಅಂತ. ಖಂಡಿತ ಅಲ್ಲ, ಎಲ್ಲ ಸಿನಿಮಾ ಹೇಗೆ ರಿಲೀಸ್ ಆಗ್ತಿದೆ ಹಾಗೆ 26ನೇ ತಾರೀಕು ಅದೇ ರೀತಿಯಲ್ಲಿ ರಿಲೀಸ್ ಆಗುತ್ತೆ ಥ್ರೂ ಡಿಸ್ಟ್ರಿಬ್ಯೂಟರ್. ಎಲ್ಲ ಬೇರೆ ಬೇರೆ ಆಲ್ ಮಲ್ಟಿಪ್ಲೆಕ್ಸಸ್, ಎಲ್ಲ ಕರ್ನಾಟಕದಾದ್ಯಂತ ಎಲ್ಲ ಮಲ್ಟಿಪ್ಲೆಕ್ಸ್ ಥಿಯೇಟರ್ಗಳಲ್ಲಿ ಎರಡೂ ಸಿನಿಮಾಗಳು ಬೇರೆ ಬೇರೆ, ಅಂದ್ರೆ ಟೈಮ್ ಬೇರೆ ಬೇರೆ ಇರುತ್ತೆ, ಹೀಗೆ ರಿಲೀಸ್ ಆಗ್ತಾ ಹೋಗುತ್ತೆ. ಈಗಲೇ ಟಿಕೆಟ್ ತಗೊಂಡವ್ರಿಗೆ ನಾವೇನ್ ಮಾಡ್ತೀವಿ, ರಿಲೀಸಿನ ಹಿಂದಿನ ದಿನ ಪ್ರತಿಯೊಬ್ಬರಿಗೂ ಕಾಲ್ ಮಾಡಿ ನಿಮ್ಗೆ ಯಾವ ಥಿಯೇಟರ್ ಅಲ್ಲಿ ಬೇಕು ಅಂತ ಕೇಳಿ ನಾವೇ ಅವರಿಗೆ ಬುಕ್ ಮಾಡಿಕೊಡುವಂತ ವ್ಯವಸ್ಥೆ ಮಾಡಿದೀವಿ. ಸೊ ನೀವು ಕೇಳ್ಬೋದು, ಯಾಕೆ ಹಂಗಾರೆ ನಾವು ಬುಕ್ ಮೈ ಶೋನಲ್ಲೇ ಮಾಡ್ಕೋಬೋದಲ್ವಾ, ಈಗಲೇ ಯಾಕೆ ಮಾಡ್ಬೇಕು ಅಂತ ಪ್ರಶ್ನೆ ತುಂಬಾ ಜನಕ್ಕಿರುತ್ತೆ. ಅದಕ್ಕೆ ಉತ್ತರ ಏನಂತ ಹೇಳಿದ್ರೆ, ಅದರಿಂದ ನಿಮಗೆ ಲಾಭ ಏನು ಇರ್ಲಿಕ್ಕಿಲ್ಲ, ಆದ್ರೆ ನಮಗೆ ಲಾಭ ಏನಂದ್ರೆ, ಈಗಾಗ್ಲೇ ನೋಡಿ ಹತ್ತತ್ರ 200-300 ಟಿಕೆಟ್ಸ್ ಆಗಿದೆಯಲ್ಲ ಪೃಥ್ವಿ ಸರ್, 300ಕ್ಕೂ ಹೆಚ್ಚು ಟಿಕೆಟ್ ಈಗಲೇ ಸೇಲ್ ಆಗಿದೆ. ನಮ್ಗೊಂದು ಭರವಸೆ, ಧೈರ್ಯ ಬಂದಿದೆ, ಓ ಇಷ್ಟು ಜನ ಆದ್ರೆ, ಯಾಕಂದ್ರೆ ನಿಮ್ಗೆ ಗೊತ್ತಿದೆ ಕಮರ್ಷಿಯಲ್ ಸಿನಿಮಾಗಳಿಗೆ ಕೂಡ ಭಾನುವಾರ ಹೋದಾಗ್ಲೂ 3 ಜನ 4 ಜನ ಇರುವಂತ ಸಂದರ್ಭದಲ್ಲಿ ನಮ್ಮ ಸಿನಿಮಾಗೆ ಜನನ ಎಕ್ಸ್ಪೆಕ್ಟ್ ಮಾಡೋದು ಕಷ್ಟ. ಆದ್ರೆ ನಾವೀಗ ಧೈರ್ಯವಾಗಿ ಹೇಳ್ಕೋಬಹುದು, ಆಲ್ರೆಡಿ 300 ಟಿಕೆಟ್ ನಾವು ಸೇಲ್ ಮಾಡಿದೀವಿ. ನಮ್ಮ 5000 ಟಿಕೆಟ್ ನಮ್ದು ಟಾರ್ಗೆಟ್ ಆಗ್ಬೇಕು, ಆಗತ್ತೆ ಅನ್ನೋ ಭರವಸೆ ಇದೆ ನಿಮ್ಮೆಲ್ಲರ ಸಹಕಾರದಿಂದ. ಸೊ ಹಾಗಾಗಿ ನಾವು ಈ ಯೋಜನೆಯನ್ನ ಮಾಡಿ ಮುಂಚೆನೆ ಟಿಕೆಟ್ ಅನ್ನ ಬುಕ್ ಮಾಡಿಸ್ಕೋತಾ ಇದೀವಿ. ಇಷ್ಟೇ ಅಲ್ಲ, ಇದೇ ರೀತಿ ಜಿಲ್ಲೆ ಜಿಲ್ಲೆಗಳಿಗೂ ಹೋಗ್ತೀವಿ, ಎಲ್ಲೆಲ್ಲಿ ಮಲ್ಟಿಪ್ಲೆಕ್ಸಸ್ ಇದೆಯೋ ಎಲ್ಲ ಕಡೆ ಹೋಗಿ ನಮ್ಗೆ ಸಾಧ್ಯವಾದಷ್ಟು ಪ್ರಚಾರ ಮಾಡ್ತೀವಿ. ಇನ್ನೊಂದು, ನಮಗೆ ಪರಸ್ಪರ ಅಂತ ತುಂಬಾ ನಮ್ಗೆ ಇಬ್ರು ಸೇರಿದೀವಿ ಅಂದ ತಕ್ಷಣ ಹೇಗೆ ಹೇಗೆ ಎರಡು ಸೇರಿ ಏನ್ ಕೆಲಸ ಮಾಡ್ತಿದ್ದೀರಿ ಅಂದ್ರೆ ಬೇರೆ ಏನೂ ಅಲ್ಲ, ಪ್ರಚಾರವನ್ನ ನಮ್ಗೆ ರಿಲೀಸ್ಗೆ ತಗುಲುವ ವೆಚ್ಚವನ್ನ ಇಬ್ರು ಕೂಡ ಶೇರ್ ಮಾಡ್ಕೋತಾ ಇದೀವಿ. ಇಬ್ರು ಈಗ ನಮ್ಮ ಸಿನಿಮಾ ಪ್ರಚಾರ ಮಾಡ್ತಾ ಜೊತೆ ಜೊತೆ ಅವ್ರ ಸಿನಿಮಾ ಪ್ರಚಾರ ಆಗ್ತಾ ಇದೆ, ಅವ್ರ ಸಿನಿಮಾ ಅವ್ರು ಪ್ರಚಾರ ಮಾಡುವಾಗ ಜೊತೆ ನಮ್ ಸಿನಿಮಾ ಪ್ರಚಾರ ಆಗ್ತಾ ಇದೆ. ನನ್ ಖುಷಿ ಏನಪ್ಪಾ ಅಂತ ಹೇಳಿದ್ರೆ, ಈ ಯೋಜನೆ ಬಂದ ತಕ್ಷಣ ನಾನು ನಮ್ಮ ಸುಧೀಂದ್ರ ವೆಂಕಟೇಶ್ ಅವ್ರನ್ನ ಹೆದರಿಕೆ ಇತ್ತು, ನೀವೆಲ್ಲ ಹೇಗೆ ಅದನ್ನ ಅಕ್ಸೆಪ್ಟ್ ಮಾಡ್ತೀರೋ ಅಂತ. ಕೇಳಿದ ತಕ್ಷಣ ಬಹಳ ಒಳ್ಳೆ ಐಡಿಯಾ ಮೇಡಮ್, ಮಾಡಿ ಮಾಡಿ ಅಂದ್ರು. ಜೋಗಿ ಸರ್ ಆಗ್ಲಿ, ಗಿರಿ ಸರ್, ಕಾಸರವಳ್ಳಿ ಸರ್ ಆಗ್ಲಿ, ಎಲ್ರು ಯಾರಿಗೆ ಹೇಳಿದ್ರು ಕೂಡ ಸರ್ ಇದುವರೆಗೆ ಒಬ್ರೇ ಒಬ್ರು ಇದ್ರ ಬಗ್ಗೆ ನೆಗೆಟಿವ್ ಮಾತಾಡಿಲ್ಲ. ಪ್ರತಿಯೊಬ್ರು ತುಂಬಾ ನಮ್ಗಿಂತ ಹೆಚ್ಚು ಎಕ್ಸೈಟ್ಮೆಂಟ್ ಅಲ್ಲಿ ಒಳ್ಳೆ ಕೆಲಸ ಮಾಡಕ್ ಹೊರಟಿದ್ದೀರಾ, ಮಾಡಿ, ನಾವಿದೀವಿ ಅಂತ ಇಡೀ ಚಿತ್ರರಂಗ ನಮ್ ಜೊತೆ ನಿಂತಿದೆ. ಅದು ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಸೊ ಒಳ್ಳೆ ಉದ್ದೇಶದಿಂದ ಹೊರಟಿದೀವಿ. ಇನ್ನೂ ಅಂತ ಹೇಳ್ಬೇಕು, ಸಾಮಾನ್ಯವಾಗಿ ಪರಸ್ಪರ ಇಬ್ರು ಸೇರಿದಾಗ ಏನೋ ಒಂದ್ ಸಣ್ಣ ಪುಟ್ಟ ಮನಸ್ತಾಪಗಳು ಅಥವಾ ಏನೋ ಆಗ್ಬಹುದು ಅನ್ನೋ ಭಯ ಬೇರೆಯವ್ರಿಗಿದೆಯೇನೋ, ನಮಗಂತೂ 100ಕ್ಕೆ 100 ಇಲ್ಲ. ಯಾಕೆಂದ್ರೆ ಸರ್ ನಿಮ್ದು ಟ್ರೈಲರ್ ಫಸ್ಟ್ ರಿಲೀಸ್ ಅನ್ನ ಯೋ ಮಾಡಿ ಮೇಡಮ್ ಅಂತ, ಸರ್ ಇಲ್ಲ ನೀವು ಮಾಡಿ ಸರ್, ಈ ತರ 1.5 ತಿಂಗಳಿಂದ ನಾವು ಒಟ್ಟಿಗಿದ್ರು ಕೂಡ ತುಂಬಾ ಹೊಂದಾಣಿಕೆಯಿಂದ ಹೋಗ್ತಾ ಇದೀವಿ. ಈ ಹೊಂದಾಣಿಕೆ ಇವತ್ತು ಮಾತ್ರ ಅಲ್ಲ, ಚಿತ್ರ ರಿಲೀಸ್ ಆಗೋವರೆಗೂ, ಆದ್ಮೇಲೆ ಇನ್ನು ಎಷ್ಟು ಸಿನಿಮಾಗಳು ಮಾಡಿದ್ರು ಕೂಡ ಈ ತರ ಸದಭಿರುಚಿಯ ಸಿನಿಮಾಗಳನ್ನ ಒಟ್ಟೊಟ್ಟಿಗೆನೆ ರಿಲೀಸ್ ಮಾಡ್ತೀವಿ. ನಮ್ಮ ಜೊತೆ ಇನ್ನೊಂದಷ್ಟು ಚಿತ್ರಗಳು ಸೇರ್ಕೊಳ್ಳಿ. ಮುಂದಿನ ವರ್ಷಗಳಲ್ಲಿ 3, 4, 5 ಈ ತರ ಚಿತ್ರಗಳನ್ನ ಒಟ್ಟೊಟ್ಟಿಗೆ ಪರಸ್ಪರದ ಮೂಲಕ ರಿಲೀಸ್ ಮಾಡುವಂತ ಪ್ರಯತ್ನ ಮಾಡ್ತೀವಿ. ಸೊ ಕೇಳಿದವರೆಲ್ಲರೂ ಕೂಡ ತುಂಬಾ ಪ್ರೀತಿಯಿಂದ ಸಹಕರಿಸಿದ್ದೀರಿ. ಇಷ್ಟೇ ಸಹಕಾರ ಕೊನೆವರೆಗೂ ಇರ್ಲಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ಮೆಲ್ರಿಗೂ ತುಂಬಾ thanks.
ಎಲ್ರಿಗೂ. ಸೊ ನಾನು BCA ಮಾಡ್ತಿದ್ದೆ. I am actually originally from North Karnataka. BCA ಮಾಡುವಾಗ ನಮ್ಮ ಕನ್ನಡ ಗ್ರೂಪಲ್ಲಿ ಒಂದು ಮೆಸೇಜ್ ಬಂತು, ಈ ಥರ ನೋಡ್ತಾ ಇದ್ದಾರೆ, ಯಾರಿಗಾದ್ರೂ ಇಂಟ್ರೆಸ್ಟ್, ಫ್ರೆಶ್ ಫೇಸ್ ಬೇಕಾಗಿದೆ, ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಆಡಿಷನ್ ಮಾಡಿ ಅಂತ. ನಂದು ಯಾವುದು ಥಿಯೇಟರ್ ಬ್ಯಾಕ್ಗ್ರೌಂಡ್ ಇಲ್ಲ, ಆಮೇಲೆ ಯಾವುದೂ ಆ್ಯಕ್ಟಿಂಗ್ ಎಕ್ಸ್ಪೀರಿಯನ್ಸ್ ಇಲ್ಲ. ಬಟ್ ನಾನು ಇಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಒಂದು ಟ್ರೈ ಮಾಡಿದೆ. ಪೃಥ್ವಿ ಸರ್ ಜೊತೆ ಕಾಂಟ್ಯಾಕ್ಟ್ ಮಾಡಿ ಫಸ್ಟ್ ಆಡಿಷನ್ ಮಾಡಿದೆ, ಸೆಲೆಕ್ಟ್ ಆಯಿತು. ಅದಾದಮೇಲೆ ಆಡಿಷನ್ ಆದಮೇಲೆ ಸೆಲೆಕ್ಟ್ ಆದಮೇಲೆ ಹಾಂ.
ಎಲ್ರಿಗೂ ನಮಸ್ಕಾರ. ಏನಂದ್ರೆ ಎಲ್ರಿಗೂ ಒಂದು ಕನ್ಸಿರುತ್ತಲ್ಲ ಚಿಕ್ಕ ವಯಸ್ಸಿಂದ. ನಂದೊಂದು ಕನ್ಸು ಏನಂದ್ರೆ ಆಕ್ಟರ್ ಆಗ್ಬೇಕು ಅಂತ ಇತ್ತು. ಆದ್ರೆ ಹೆಂಗಾಗೋದು ಏನು ಗೊತ್ತಿರ್ಲಿಲ್ಲ. ನಾನು ಆಕ್ಚುಲಿ ಕೂರ್ಗಿಂದ ಹುಟ್ಟು ಬೆಳೆದಿರೋದು, ಆದ್ರೆ ಈಗ ಮಂಡ್ಯದಲ್ಲಿದ್ದೀನಿ. ಅಲ್ಲಿ ಹೆಂಗೆ ಅಂದ್ರೆ ಕನ್ಸು ಕಂಡ್ಬಿಟ್ಟಿದ್ದೀನಿ, ಮನೇಲಿ ಹೇಳಿದೆ ಈ ಥರ ಆಕ್ಟರ್ ಆಗ್ತೀನಿ ಅಂತ. ಯಾರು ಬಂದ್ರೇನೋ ಅದೇ ಹೇಳ್ತಾ ಇದ್ದೆ ಆಕ್ಟರ್ ಆಗ್ಬೇಕು ಅಂತ. ಆದ್ರೆ ಅಲ್ಲಿಂದ ಇಲ್ಲಿಗೆ ಹೆಂಗೆ ಫಿಲಮ್, ಲೈಕ್ ಫಸ್ಟ್ ಫಿಲಮ್ ಹೆಂಗೆ ಅಂತ ಏನೋ ಗೊತ್ತಿರ್ಲಿಲ್ಲ. ಆಮೇಲೆ ಹಂಗೆ ಕನ್ಸು ಆ ಒಂದು ರಿಯಲೈಸೇಷನ್ ಸ್ಟಾರ್ಟ್ ಆಯ್ತು, ಇದೇನು ಈಸಿ ಇಲ್ಲ, ಮೋಸ್ಟ್ಲಿ ಆಗಲ್ವೇನೋ ಅಂತೆಲ್ಲ ಅನ್ಕೊಂಡಿದ್ದೆ. ಆಮೇಲೆ ಹಂಗೆ ಟ್ರೈ ಮಾಡ್ತಾನೆ ಇದ್ದೆ ತುಂಬಾ, ಲೈಕ್ ಆಡಿಷನ್ಸ್ ಅದು ಇದೆಲ್ಲ ಟ್ರೈ ಮಾಡ್ತಿದ್ದೆ. ಒಂದಿನ ನಮ್ಮ ಅಕ್ಕ ಇದ್ದಾರೆ, ಅವರು ಈ ತರ ಕ್ಯಾಸ್ಟಿಂಗ್ ಕಾಲ್ ಅದೇ ಅದು ರಿಲೇಟೆಡ್ ನನ್ ಕಳಿಸಿದ್ರು. ನಾನು ಹೊರಗಡೆ ಇದೆ, ಕ್ರಿಕೆಟ್ ಆಡ್ತಾ ಇದ್ದೆ, ಇವಾಗ್ಲೂ ನೆನಪಿದೆ. ಅವ್ರಿಗೆ ಗೊತ್ತು ನಾನು ಇವಾಗ ಸ್ವಲ್ಪ ಲೇಟಾಗಿ ಅದು ಕಳ್ಸ್ಕೊಡೋದು, ಅವರೇ ಕಳ್ಸ್ಬಿಟ್ರು ಅವ್ರ ನಂಬರಿಂದ ನನ್ನ ಫೋಟೋ ಅದೆಲ್ಲ ಕಳ್ಸ್ಬಿಟ್ರು. ಪೃಥ್ವಿ ಸರ್ ಲೈಕ್ ನನ್ನ ಡೀಟೇಲ್ಸ್ ಎಲ್ಲ ಕೇಳಿದ್ಮೇಲೆ ಈ ತರ ಆಡಿಷನ್ ಒಂದಿದೆ, ಈ ತರ ಮಾಡು ಅಂತ ಹೇಳಿದ್ರು. ನಾನು ಮಾಡಿದೆ, ಸೆಲೆಕ್ಟ್ ಆದೆ. ಆಮೇಲೆ ಇವಾಗ್ಲೂ ಕನ್ಸೇ ಇದು, ಇವಾಗ್ಲೂ I am living the dream.
ಆದ್ರೆ ಒಂದೇನಂದ್ರೆ ಪೃಥ್ವಿ ಸರ್ಗೆ thanks ಹೇಳ್ಬೇಕು, ಯಾಕೆಂದ್ರೆ ಆ ಒಂದು ಆಪರ್ಚುನಿಟಿ ಅದು ಇಂಪಾರ್ಟೆಂಟ್. ಅವ್ರಿಗೆ ಯಾವತ್ತೂ ನಾನು ನಮ್ಮ ಗುರು actually. I will always be grateful sir. ಎಲ್ರಿಗೂ ಲೈಕ್ ಈಗ ನಾನು ಎಷ್ಟು ಟ್ಯಾಲೆಂಟೆಡ್ ಅಂತ ಏನೋ ನನ್ಗೆ ಗೊತ್ತಿಲ್ಲ, ಆದ್ರೆ ಆ ಒಂದು ಆಪರ್ಚುನಿಟಿ ಕೊಟ್ಟು ಒಬ್ರನ್ನ ನಂಬಿಟ್ಟು ಇದ್ ಮಾಡೋದು ತುಂಬಾ ದೊಡ್ಡ ವಿಷಯ. ನನ್ನ ನಂಬಿದ್ರು ಅವರು. So I'll be always grateful sir. Thank you.